Doddava_Doddava_Dose Kodu, ಚಿಕ್ಕವ್ವ ಚಿಕ್ಕವ್ವ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ಮಿರಿ ಬೀಜ, ಸಾರ್ಗಾಕೋ ಸೊಪ್ಪು, ನಿಮ್ಮಿಬ್ಬರು ಮಾಡಿದ ತಪ್ಪು. ಅಮಾಲ್ ಡುಮಿಲ್ ಡಕ್ಕ, ನೀವೆಲ್ಲರೂ ಎಲಿಮಿನೇಷನ್ ಆಗೋದು ಪಕ್ಕ.
ಗಿಲ್ಲಿ ಬಿಟ್ಟು ಇನ್ನೆಲ್ಲರೂ ಎಲಿಮಿನೇಟ್ ಆಗ್ತಾರ?
ಇರಿ ಇರಿ, ಹಾಂ ಹೇಳ.
ಕಾವ್ಯ ಕಾವ್ಯ ಒಬ್ರು ಬಿಟ್ಟು
ಬೇರೆ ಡೈಲಾಗ್ ಕೇಳ್ತೀವಿ, ಗಿಲ್ಲಿದು ಹೇಳು.
ಅಷ್ಟೇ ಅಂಕಲ್.
ಅಷ್ಟೇನಾ?
ಆ, ಮಕ್ಕಳೇ, ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೀವಿ.
ನಿಮಗೆ ಯಾರು ಇಷ್ಟ?
ಗಿಲ್ಲಿ.
ಗಿಲ್ಲಿನ? ಆ, ಯಾರು ಬಿಗ್ ಬಾಸ್ ಗೆಲ್ಬೇಕು ಅಂತೇಳಿ ಇಷ್ಟ ನಿಮಗೆ?
ಗಿಲ್ಲಿ.
ಓ, ಎಲ್ಲದಕ್ಕೂ ಗಿಲ್ಲಿನೇ.
ಹ್ಞೂ.
ಓಕೆ, ರೀಸೆಂಟಾಗಿ ಇದು ಎಪಿಸೋಡ್ ನೋಡಿದ್ರ? ಸುದೀಪ್ ಸರ್ ಎಲ್ಲರಿಗೂ ಗಿಲ್ಲಿಗೆ ಮತ್ತೆ ಬೇರೆಗೆಲ್ಲ ಕ್ಲಾಸ್ ತಗೊಂತಾ ಇದ್ರು.
ಹಾಂ, ನೋಡಿದ್ವಿ.
ನಿಮಗೇನು ಅನಿಸ್ತು?
ಒಂಥರ ಬೇಜಾರಾಗಿತ್ತು.
ಯಾಕೆ ಗಿಲ್ಲಿ ಕ್ಲಾಸ್ ತಗೊಂಡಿದ್ಕ?
ಹ್ಞೂ.
ಓಕೆ.
ಗಿಲ್ಲಿ ಯಾಕೆ ಗೆಲ್ಬೇಕು?
ಚೆನ್ನಾಗಿ ಆಡ್ತಾನೆ, ಚೆನ್ನಾಗಿ ಎಲ್ಲರಿಗೂ ನಗಿಸ್ತಾನೆ.
ಹೌದಾ? ಈಗ ಮೊನ್ನೆ ನೋಡು, ಚೆನ್ನಾಗಿ ಆಡಿದ್ರು ರಘು ಅವ್ರು, ಚೆನ್ನಾಗಿ ಆಡಿದ್ದಾರೆ, ಎರಡು ಸಲ ಕ್ಯಾಪ್ಟನ್ ಆಗಿದ್ದಾರೆ. ಗಿಲ್ಲಿ ಒಂದ್ಸಲನೂ ಕ್ಯಾಪ್ಟನ್ ಆಗಿಲ್ಲ, ಮತ್ತೆ ಹೆಂಗೆ ಚೆನ್ನಾಗಿ ಆಡ್ತಾ ಇರೋದು?
ಟಾಸ್ಕ್ ಕೊಟ್ಟರೆ ಚೆನ್ನಾಗಿ ಆಡ್ತಾರೆ.
ಗಿಲ್ಲಿ ಟಾಸ್ಕ್ ಕೊಡ್ತಾ ಇಲ್ವಾ?
ಹ್ಞೂ.
ಮತ್ತೆ ಗಿಲ್ಲಿ ಬಿಟ್ರೆ ಮತ್ತೆ ಬೇರೆ ಯಾರು ಇಷ್ಟ ನಿಮಗೆ?
ಕಾವ್ಯ.
ಕಾವ್ಯ. ಕಾವ್ಯ ಯಾಕೆ ಇಷ್ಟ?
ಚೆನ್ನಾಗಿ ಆಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ.
ಚೆನ್ನಾಗಿ ಆಡ್ತಿದ್ದಾಳೆ ಆ್ಯಕ್ಚುಲಿ. ಮತ್ತೆ ಬಿಗ್ ಬಾಸ್ ಅಲ್ಲಿ ವಿಲನ್ ಯಾರು ನಿಮಗೆ?
Raghu sir.
Raghu sir. Raghu sir ಯಾಕೆ ವಿಲನ್?
ರಘು ಸರು ಯಾಕಂದರೆ ಫುಲ್ಲು ದಪ್ಪಕ್ಕವ್ರೆ, ಚೆನ್ನಾಗಿ ಮಾತಾಡ್ತಾರೆ.
ಚೆನ್ನಾಗಿ ಮಾತಾಡ್ತೀರಾ ಅಂತ ಹೇಳಿದ್ರೆ ವಿಲನ್ನ? ಓಕೆ.
ಅಶ್ವಿನಿ ಇಷ್ಟನಾ?
ಹ್ಞೂ, ಇಲ್ಲ ಇಲ್ಲ, ಅವರು ಗಿಲ್ಲಿ ಜೊತೆ ಜಾಸ್ತಿ ಜಗಳ ಮಾಡ್ತಾರೆ, ಅದಕ್ಕೆ.
ಅಶ್ವಿನಿ ಯಾಕೆ ಇಷ್ಟ ಇಲ್ಲ ನಿನಗೆ? ಗಿಲ್ಲಿ ಜೊತೆ ಜಗಳ ಮಾಡೋರು ಯಾರು ಇಷ್ಟ ಆಗಲ್ವಾ? ಮೊನ್ನೆ ಧ್ರುವಂತ್ ಮಾಡ್ತಾ ಇದ್ದ, ಇಷ್ಟ ಆಯ್ತಾ?
ಇಲ್ಲ,
ಧ್ರುವಂತನು ಇಷ್ಟ ಇಲ್ಲ ಯಾಕೆ?
ಗಿಲ್ಲಿ ಜೊತೆ ಜಗಳ ಆಡ್ತಾ ಇದ್ದ ತಾನೆ, ಅದಕ್ಕೆ.
ಗಿಲ್ಲಿ ಜೊತೆ ಜಗಳ ಆಡೋರು ಯಾರು ಇಷ್ಟ ಆಗಲ್ಲ. ಒಂದ್ ವೇಳೆ ಈ ಸಲ ಬಿಗ್ ಬಾಸ್ ಗಿಲ್ಲಿ ಗೆಲ್ಸಿಲ್ಲ ಅಂದ್ರೆ?
ಗೆಲ್ ಗೆಲ್ಲಿಸ್ತಾನೆ.
ಅಲ್ಲ, ಗೆಲ್ಲಿಲ್ಲ ಅಂದ್ರೆ ಏನ್ ಮಾಡೋದು? ಬೇರೆಯವ್ರಿಗೆ ಗೆಲ್ಸ್ಬಿಟ್ರಪ್ಪ ಅವಾಗ?
ಯಾರು ಗೆದ್ಲು ಯಾರು ಗೆದ್ಲೂ ಓಕೆ, ಡನ್.
ಡನ್.